ಏ ಜೋಕ್ಮಾರ್ ಜಟ್ಟ್ಯಾ,
ಹಾ ಹೌದಣ್ಣ, ಹೇಳು.
ನೋಡು, ನಾನು ನನ್ನ ತಂಗಿಗೆ ವರ ನೋಡಕತ್ತೀನಿ.
ಹಾ.
ತಂಗಿ ಮದ್ವಿ ಮಾಡ್ಬೇಕಂತ ಮಾಡೀನಿ.
ಹೌದು.
ನಮ್ಮದು ರೌಡಿ ವಂಶ.
ಹಾ.
ನೀ ಎಂತ ವರ ನೋಡ್ಬೇಕಂದ್ರ ದೊಡ್ಡ ರೌಡಿ ಇರ್ಬೇಕವ.
ಹಾ. ಹೌದಾ?
ಇಡೀ ಊರಿಗೆ ಊರಿ ಅವನಿಗೆ ನೋಡಿದ್ರೆ ಒದ್ದಿ ಮಾಡ್ಕೋಬೇಕು.
ಹೌದಿಲ್ಲ ಅಣ್ಣ.
ಅಂತ ಟಾಪ್ ಅಂಡ್ ಟಾಪ್ ರೌಡಿಗಳಿಗೆ ಕರ್ಕೊಂಡ್ ಬಾ.
ಇವತ್ತೇ ತರ್ತೀನಿ ಅಣ್ಣ.
ಹಾ.
ಇದು ನನ್ನ ಚಾಲೆಂಜ್ ಅಣ್ಣ. ನೀ ಹೇಳಿದ್ದು ಟಾಪ್ ಅಂಡ್ ಟಾಪ್ ರೌಡಿಗಳು ಕರ್ಕೊಂಡ್ ಬಂದೀನಿ.
ಹಾ, ಹೌದಾ?
ಹೌದು. ಹಾ.
ಕರ್ಸ್ ನೀ ನೋಡೇ ಬಿಡು ನೋಡ. ಎಲ್ಲಾ ರೋ ರೌಡಿಗಳಿಗೆ ಸ್ವಾಗತ. ಪರಿಚಯ ಮಾಡ್ಕೊರಿಪ್ಪ ನಿಮ್ಮದು.
<laughs> ಪರಿಚಯ ಮಾಡ್ಕೋಬೇಕ ನಾವು. ನಾ ತಲವಾರ್ ರಾಜ. ಏನದಲ್ಲ, ಬರೇ ನನ್ನ ಹೆಸರು ಏನದಲ್ಲ, ಊರಾಗ ಬಂದು ಕೇಳ್ಕೊ. ಏನೇನೈತಿ, ಹೆಂಗದ, ಹ್ಯಾಂಗ ಬಿತ್ತು ತಲವಾರ್ ಅಂತ ಎದಕ್ ಕೊಟ್ರು, ಆಮೇಲೆ ರಾಜ ಅಂತ ಯಾಕೆ ಕರೀತಾರೆ, ಎಲ್ಲ ನಿನಗೆ ಹೇಳ್ತಾರ ಒಂದೊಂದಾಗಿ ಎಳೆ ಎಳೆಯಾಗಿ. ಏನು ನಿಂದೇನದಲ್ಲ, ಏನ್ ಚಂಡು ಇಲ್ಲ.
ನಾ ಯಾರ ಅಂದ್ರೆ ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ? ನಾನು ಚಾಕು ಚಂದ್ರೆ. ನಮ್ಮ ಊರಾಗ ಬಾನಿ, ಗಡ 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 ನಡಿಗೆ ಎಲ್ಲಾರು ಹುಚ್ಚಿ ಹೊಯ್ಕೋತಾರ. ಯಾಕೆ ಗೊತ್ತೇನೆ? ಹದಿನೈದು ಮಾಡ್ರ, ಮೂವತ್ತು ಹಾಫ್ ಮಾಡ್ರ. ಮತ್ತು ಈ ಬಂಗಾರದ ಅಂಗಡಿಯವರು, ಈ ಕಿರಾಣಿ ಅಂಗಡಿಯವ್ರು ಎಲ್ಲ ನನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ವಾರಕ್ಕೊಮ್ಮೆ ಹಪ್ತಾ ತಂದಿಡ್ತಾರ. ನನ್ನ ಮುಂದೆ ನೀ ಭಾಳ ಸಣ್ಣವ ಕಾಣಕತ್ತೀಯನ.
ಏನ್ರೋ ನಮ್ಮ ಅಣ್ಣಗೆ ಹೊಗರ? ಹ್ಮ್ ನಾ ಯಾರು ಗೊತ್ತಾ? ನಮ್ಮ ಅಣ್ಣಂದು ಶಿಷ್ಯ.
ಇರ್ಲಿ ಜೋಕ್ಮಾರ್ ಜಟ್ಯ, ರೌಡಿಗಳು ನಮ್ಮ ತಂಗಿಗ್ ನೋಡ್ಲಿಕ್ ಬಂದ ಹೊರಗೊಳಗ ತಂಗಿ ಇರ್ಬೇಕು. ಇರ್ಲಿ ಇರ್ಲಿ, ನೀ ಏನದಲ್ಲ ವ್ಯವಸ್ಥಾ ಮಾಡ್ಕೊಂಬಾ ಹೋಗವ್ರಿ.
ಇಲ್ಲ ಅಣ್ಣ. ಆಯ್ತಣ್ಣ, ಮಾಡಿ ಅಣ್ಣ. ಅಣ್ಣ ನೀ ಆದ್ರ ತಂಗ್ಯಾವಾಗ ಬ್ಯಾರೆ ರೌಡಿ ಹೊರ್ಗಳ್ ನೋಡಿಗತ್ತಿ, ಆದ್ರ ತಂಗ್ಯಾವ ಮಾತ್ರ ಯಾವನೋ ಬ್ಯಾರೆ ಹುಡುಗನ್ ಜೋಡಿ ಸುತ್ತಾಡಕತ್ತಿದ್ಲು. ನಾ ಅವಳಿಗೆ ಹೋಗಿ ಕೇಳಿದೆ, ಯಾರವ ತಂಗ್ಯಾವ ಅಂತ.
ಹ
ಅವನಿಗೆ ಪ್ರೀತಿ ಮಾಡ್ಲಿಕತ್ತೀನಿ ನಾನು, ನಮ್ಮ ಅಣ್ಣಗೆ ಹೇಳು ಹೋಗು ಅಂತಂದ್ಲ. ಅಣ್ಣ ಇಷ್ಟ ನಿನಗೆ?
ಹಾ, ಹೌದಾ? ಹಂಗಲ್ಲ,
ಹೌದಣ್ಣ.
ನಾರೇ ಒಬ್ಬರ್ಕಿತ್ತ ಒಬ್ಬರು ದೊಡ್ಡ ರೌಡಿಗಳಿಗೆ ನೋಡಾಕತ್ತೀನಿ ಅಕ್ಕಿ ಹೊರಗಳಿಗೆ. ಆದ್ರ ಅಕ್ಕಿ ಬ್ಯಾರೆ ಅವ್ನ್ ಪ್ರೀತಿ ಮಾಡಕತ್ತಾಳ. ಛೇ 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 ಛೇ, ಎಂತಾವ್ ಪ್ರೀತಿ ಮಾಡಕತ್ತಾಳ ಅಕ್ಕಿ. ಯಾರ ಸಜ್ಜನಗ ನಾಗರಿಕರಿಗೆ ಏನ್ರ ಪ್ರೀತಿ ಮಾಡಕತ್ತಾಳೇನ?
ಅಣ್ಣ.
ಛೇ ಛೇ.
ಛೇ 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 ಛೇ. ಇರ್ಲಿ ಇರ್ಲಿ, ನನ್ನ ತಂಗಿ ಸುಖ ನನಗೆ ಮುಖ್ಯ. ಅವ ಎಂತಾವ ಯಾಕಿರೋಲ್ಲ ಯಾಕ, ನಾ ಅವನಿಗೆ ರೌಡಿಸಮ್ ಕಲಿಸ್ಕೊಡ್ತೇನೆ. ಪಂಚ್ಲೆ ಹೊಡೆಯೋದು ಹಿಡಿದು ತರವಾ ತಲವಾರ್ಲೆ ಕಡಿಯುತನ ಎಲ್ಲ ಹೇಳ್ಕೊಡ್ತಾನ.
ಹೌದಣ್ಣ, ಸರಿ ಅದ ನೀ ಹೇಳೋದು.
ಕರ್ಕೊಂಬ ಹೋಗ ಅವನಿಗೆ ಯಾರದಾನವ.
ಆಯ್ತಣ್ಣ, ಸರಿ ಅದ ನೀ ಹೇಳೋದು. ಈಗ ಈವಾಗಲೇ ಹೊಂಟೆ, ಕಣ್ಣು ಮುಚ್ಚಿ ತೆಗೆದ್ರೊಳಗೆ ಕರ್ಕೊಂಡ್ ಬರ್ತಣ್ಣ ಈಗ ಸದ್ಯ. ಅಣ್ಣ, ನೀ ಹೇಳಿದ್ದಲ್ಲ ಕರ್ಕೊಂಡ್ ಬಂದಿ ನೋಡಿ, ಇವನೇ ಅವ.
ಬಾರಪಾ ಬಾ, ನನ್ನ ತಂಗಿಗೆ ಪ್ರೀತಿ ಮಾಡಿದ ಹುಡುಗ ನೀನ?
ಹೌದ್ರಿ, ನಾನೇ ಪ್ರೀತಿ ಮಾಡೀನ್ರಿ.
ಹ್ಮ್ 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 ಏನ್ ಮಾಡ್ತೆಪ್ಪ ಜೀವನದಾಗ ನೀನು?
ನಾ ಏನು ಮಾಡ್ತೀನಿ ಅಂತ ತಿಳ್ಕೊಬೇಕ ನಿಮಗೆ? ನಾ ಏನು ಮಾಡ್ತೀನಿ ಅಂತ ತಿಳ್ಕೊಂಡ್ರೆ ನೀವು ಎಕ್ಸೈಟ್ಮೆಂಟ್ದಾಗ ತಡ್ಕೊಳಿಕ್ಕಾಗಲ್ಲ ನಿಮ್ಗೆ.
ಹೌದಾ? ನೀ ಏನ್ ಮಾಡ್ತಿ ಅಂತ ಹೇಳಿದ್ರ ಅದನ್ನ ನನಗೆ ತಡ್ಕೊಳಿಕ್ಕಾಗುದಿಲ್ಲ. ಅಂತದೇನು ಮಾಡ್ತೆಪ್ಪ ನೀನು?
ಅಂಥದ್ದೇನು ಮಾಡ್ತೀನಿ ನಾ ಹೇಳ ಕೇಳ್ರಿ. ಹಂಗಂದ್ರೆ ನಾ ಪಾಲಿಟಿಕ್ಸ್ದಾಗಿದ್ದೀನಿ, ಪಾಲಿಟಿಕ್ಸ್ದಾಗಿದ್ದೀನಿ, ಪಾಲಿಟಿಕ್ಸ್ದಾಗಿದ್ದೀನಿ. ತಡಿ ತಡಿ, ನಮ್ಮ ತಪ್ಪು. ಪಾಲಿಟಿಕ್ಸ್ದಾಗಿದ್ದೀನಿ, ಪಾಲಿಟಿಕ್ಸ್ದಾಗಿದ್ದೀನಿ, ಪಾಲಿಟಿಕ್ಸ್ದಾಗಿದ್ದೀನಿ. ಆಯ್ತು.
ಹಾ, ಏನಂದ್ರಿ? ಪಾಲಿಟಿಕ್ಸ್ದಾಗಿದ್ದೀರಾ? ಯಪ್ಪ, ನಾನು ನಮ್ಮ ತಂಗಿಗೆ ಬಂಗಾರ ನೋಡ್ಬೇಕಂತ ಮಾಡಿದ್ರ ಆಕಿ ವಜ್ರಾನೇ ಹುಡುಕಿ ಬಿಟ್ಟಾಳಲ್ರಿ. ಪಾಲಿಟಿಕ್ಸ್ದಾಗಿದ್ದೀರಾ ನೀವು? ಪಾಲಿಟಿಕ್ಸ್ದವ್ರಂದ್ರ ನೀವು ರೌಡಿಸಮ್ಮ, ರೌಡಿಗಳ ಜನಕರು ನೀವು ಪಾಲಿಟಿಕ್ಸ್ದವ್ರು. ನಮ್ಮ ಅನ್ನದಾತರಿದ್ದಂಗ ನೀವು. ನೀವು ನಮ್ಮ ಕಡೆ ಕೆಟ್ಟ ಕೆಲಸ ಮಾಡಿಸ್ಲಿಲ್ಲ ಅಂದ್ರೆ ನಮಗೆ ಯಾರು ದುಡ್ದಕ್ಕೆ ರೊಕ್ಕ ಕೊಡ್ತಾರ? ಎಲ್ಲೇ ಏನೇ ಗಲಭೆ ಗಲಾಟೆ ಆದ್ರೂ ನಮಗೆ ನೀವು ಹೇಳಿ ಅವ್ರಿಗೆ ಹೊಡಸ್ಲಿಕ್ಕೆ ಅಲ್ಲಿ ಗಲಾಟೆ ಮಾಡ್ಲಿಕ್ಕೆ ನಮಗೆ ರೊಕ್ಕ ಕೊಡೋರು ನೀವು. ನೀವು ಗಲಾಟೆ ಮಾಡಿಸ್ಲಿಲ್ಲ ಅಂದ್ರೆ ನಮಗೆ ರೊಕ್ಕ ಕೊಡೋರು ಯಾರು ಇಲ್ಲೇ ಇಲ್ಲ. ನಿಮ್ಮ ವಿರುದ್ಧ ಯಾರೇ ಮಾತಾಡಿದ್ರಂದ್ರ ಅವ್ರಿಗೆ ಧಮಕಿ ಕೊಡಿಸ್ಲಿಕ್ಕೂ ನಮಗೆ ಇಟ್ಕೋತೀರಿ ರೊಕ್ಕ ಕೊಟ್ಟು. ಅಷ್ಟೇ ಅಲ್ಲ, ನಾವ್ಯಾವ್ರಿ ಗಿಡದ ತಪ್ಪಲ ರೌಡಿಗಳು? ನೀವು ಪಾಲಿಟಿಕ್ಸ್ದವ್ರು ಏನಾರ ಆಡಳಿತ ಪಕ್ಷದಾಗಿದ್ರಿ ಅಂದ್ರ ನಿಮ್ಮ ಕರಪ್ಷನ್ ವಿರುದ್ಧ ಯಾರೇ ಮಾತಾಡಿದ್ರಂದ್ರ ಅವ್ರಿಗೆ ಹೊಡಸ್ಲಿಕ್ಕೆ ನಮ್ಗೆ ಇಟ್ಕೋತೀರಿ. ನಾವ್ ಎಷ್ಟೇ ಆದ್ರೂ ಪೊಲೀಸರಿಗೆ ಹೆದರವ್ರು. ಆಡಳಿತ ಪಕ್ಷದಾಗ ನೀವೇನ್ರ ಪಾಲಿಟಿಕ್ಸ್ದವ್ರು ಇದ್ರಿ ಅಂದ್ರ ನಾವೇನೇ ನಾ ಪೊಲಿಟ್ರಿ ಪಾಲಿಸ್ದವ್ರಿ ನಿಮಗೆ ಹೆದರ್ತಾರ, ನಿಮಗೆ ಪೊಲೀಸರು ಹೆದರ್ತಾರ. ಯಪ್ಪ, ನನ್ನ ತಂಗಿ ಪೂರ್ವ ಜನ್ಮದ ಪುಣ್ಯಾರಿ, ನಿಮಗ ಮದುವೆ ಪ್ರೀತಿ ಮಾಡ್ಲಿಕ್ಕತ್ತಾಳ.
कौन है वो, कौन है वो, कहाँ से वो आया, चारों दिशाओं में तेज सा वो छाया, उसकी भुजाएं।